ಮೆಂತ್ಯ ಸೊಪ್ಪನ್ನು ಹಾಕಿದ್ವಲ್ವ, ಚೆನ್ನಾಗಿ ಹುಟ್ಟಿದೆ. ಅದು ಒಂದು 20 ದಿನಕ್ಕೇ ಮಾರಕ್ಕೆ ಬರುತ್ತೆ. ನಾವು ಉಗ್ಗಿ ಒಂದು 20 ಬೇಡ, ಒಂದು ತಿಂಗಳೊಳಗಡೆನೆ ಮಾರಕ್ಕೆ ಬರುತ್ತೆ. ಬಟ್ ಕೊತ್ತಂಬರಿ ಸೊಪ್ಪು ಹಂಗಲ್ಲ, ಒಂದೂವರೆ ತಿಂಗಳು ಬೇಕು ಅದು ಕರೆಕ್ಟಾಗಿ ಮಾರೋದಕ್ಕೆ ಬರೋಕ್ಕೆ. ಪಾಲಕನ ಸೊಪ್ಪು ಅಷ್ಟೇ ಲೇಟು, ಮೆಂತ್ಯ ಸೊಪ್ಪು ಮಾತ್ರ ತುಂಬ ಬೇಗ ಬರುತ್ತೆ. ಸೊ ಇಷ್ಟೆಲ್ಲ ಹೇಳೋಕ್ಕೂ ಮುಂಚೆ ಹೊಸ್ದಾಗಿ ಯಾರು ನನ್ನ ಚಾನಲನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಹಾಗೆ ನನ್ನ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಬನ್ನಿ ಆಗಿದ್ದರೆ ಈ ವಿಡಿಯೋನ ಶುರು ಮಾಡೋಣ, ತಡದ್ ಮಾಡೋದು ಬೇಡ. ಇವತ್ತು ಸಾಯಂಕಾಲ ಆಗಿದೆ, ಇವಾಗ ಬ್ಲಾಗ್ ಶುರು ಮಾಡ್ತೀನಿ. ಯಾಕಪ್ಪ ಅಂದರೆ ಬೆಳಿಗ್ಗೆಯಿಂದ ಸ್ವಲ್ಪ ಏನೋ ಈ ಹೊಸದಾಗಿ ಆಧಾರ್ ಕಾರ್ಡು ಏನಾದ್ರು ಒಂದು ಹೆಸರು ತಪ್ಪಿದ್ರೆ ಸ್ಕೂಲಲ್ಲೆಲ್ಲ ಅದು ಅಪ್ಡೇಟ್ ತಗೊಳ್ತಿಲ್ಲ ಅಂತ ಎಲ್ಲನೂ ತುಂಬ ಕಂಪ್ಲೇಂಟ್ ಇತ್ತು. ನಿಮ್ಮ ಮನೇಲಿ ಈ ಥರ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಬರ್ತ್ ಸರ್ಟಿಫಿಕೇಟ್ ಏನಾದ್ರು ಮಿಸ್ಟೇಕ್ ಇದ್ದರೆ, ಪ್ರತಿಯೊಂದು ಮಿಸ್ಟೇಕ್ ಇದ್ದರೆ ಅದು ಆನ್ಲೈನಲ್ಲಿ ತಗೊಳ್ಳಲ್ಲ ತಗೊಳ್ಳಲ್ಲ ಅಂತ ಜೀವನೇ ಹಿಂಡ್ತವ್ರೆ, ಹಿಂಸೆನೇ ಕೊಡ್ತಾರೆ. ಅದರಲ್ಲೂ ನಮ್ಮ ಮನೇಲಿ ಎಷ್ಟು ಟಾರ್ಚರ್ ಆಗಿಬಿಟ್ಟೈತೆ ನಮಗೆ ಅಂದರೆ, ಎಲ್ಲ ಅಪ್ಡೇಟ್ ಮಾಡಿಸ್ಕೊಳ್ಬೇಕಂದ್ರೆ ಎಷ್ಟು ಟಾರ್ಚರ್ ಅಂದರೆ, ಯಾಕೆ ಬೇಕು ಇವೆಲ್ಲ, ನಾವು ಸುಮ್ಮನೆ ಒಂಥರ ಅನ್ನಿಸ್ಬಿಟ್ಟೈತೆ. ಯಾಕೆಂದರೆ ನಾವು ರೇಷನ್ ಕಾರ್ಡಲ್ಲಿ ಇಬ್ಬರು ಜೊತೆಗಿದ್ವಿ, ಅಂದರೆ ನಮ್ಮ ಮನೆಯವ್ರ ಅಣ್ಣ, ನಮ್ಮ ಮನೆಯವ್ರು, ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಎರಡು ಜೊತೆಗಿದ್ವಿ. ಬಟ್ ಇವಾಗ ಮೊನ್ನೆ ಡಿಲೀಟಿಂಗ್ ಬಿಟ್ಟಾಗ ನಮ್ಮ ಮನೆಯವರು ನಾವು ಅಂದರೆ ನಮ್ಮ ಫ್ಯಾಮಿಲಿ, ನಾನು, ನನ್ನ ಮಕ್ಕಳು, ನನ್ನ ಗಂಡ ಸಪ್ರೇಟ್ ಡಿಲೀಟ್ ಆಗಿದ್ವಿ. ಬಟ್ ಸೊ ಡಿಲೀಟ್ ಆಗಿದ್ವಿ. ಅದನ್ನು ತಾಲೂಕು ಆಫೀಸಲ್ಲಿ ಡಿಲೀಟ್ ಆಗಿದ್ದೀರಾ, ಅಪ್ರೂವಲ್ ಮಾಡಲ್ಲ ಅಂತ ಹೇಳ್ತಿದ್ರು. ಅದು ಒಂದು ತಲೆನೋವು. ಸೊ ನಾಳೆ ಅಲ್ಲಿಗೆ ಮತ್ತೆ ಹೋಗಬೇಕು, ಯಾಕೆ ಅಪ್ರೂವಲ್ ಮಾಡಲ್ಲ ಏನು, ಮತ್ತು ಡಿಲೀಟಿಂಗಿಗೆ ಏನಕ್ಕೆ ಬಿಟ್ಟಿರ ಅಂತ ಸ್ವಲ್ಪ ಅವ್ರ ಹತ್ರ ಸ್ವಲ್ಪ ಕೇಳಬೇಕು. ಅದನ್ನೆಲ್ಲ ಅಪ್ರೂವಲ್ ಮಾಡಿಸ್ಕೊಂಬಂದು ಅವರಿಗೆ ಹೊಸ ಕಾರ್ಡ್ ಅಪ್ರೂವಲ್ ಮಾಡಿಸಿ ಅವ್ರಿಗೆ ಹೊಸ ಕಾರ್ಡ್ ತಕ್ಕೊಟ್ಟು, ಅದಾದಮೇಲೆ ಯಾವಾಗಾದರೂ ಹೊಸ ಕಾರ್ಡಿಗೆ ಅರ್ಜಿ ಬಿಟ್ಟಾಗ ನಾವು ಅವಾಗ ಅರ್ಜಿ ಹಾಕ್ಕೊಂಡು ಮತ್ತೆ ಹೊಸದು ರೇಷನ್ ಕಾರ್ಡ್ ತಗೊಳ್ಬೇಕು. ಇಷ್ಟೆಲ್ಲನೂ ಪುರಾಣ ಅದೇನೋ ಹೇಳ್ತಾರಲ್ವ, ರಾಮಾಯಣ ಮಹಾಭಾರತ ಹೇಳ್ಕೊಂತ ಹೋದರೆ ಮುಗಿಯೋದೇ ಇಲ್ಲ ಅಂತ ಅಷ್ಟು ಪುರಾಣ ಆಗ್ಬಿಟ್ಟೈತೆ. ಅಷ್ಟರ ನಡುವೆ ನಮ್ಮ ಹೊಲದಲ್ಲಿ ಜಮೀನಲ್ಲಿ ಸ್ವಲ್ಪ ಕೆಲಸ, ಹೂವಿನ ಗಿಡಕ್ಕೆ ಜ್ಯೂಸ್ ಒಯ್ಬೇಕು, ಕಳೆ ತೆಗೆಸ್ಬೇಕು, ಸೊಪ್ಪಿಗೆ ನೀರಿಡಬೇಕು, ಇಷ್ಟೆಲ್ಲ ಕಷ್ಟ ಇರುತ್ತೆ. ಮನೇಲಿ ಒಬ್ಬಂಟಿಗರು ಅಂತ ನಾವೇನಿರ್ತೀವೋ ನಮ್ಮ ಜೀವನ ಯಾತಕ್ಕೂ ಬೇಡವೇ ಬೇಡ ಸರ್ ಅನ್ನೋಷ್ಟು ಬೇಜಾರಾಗೈತೆ. ಈ ಕಡೆ ಇಲ್ಲಿ ನೋಡೋರಿಲ್ಲ, ಆ ಕಡೆ ಅಲ್ಲಿ ಎಲ್ಲ ಓಡಾಡ್ಕೊಂಡು ಮಾಡಿಸೋರು ಇಲ್ಲ. ಸೊ ನಮ್ಮ ಮನೆಯವ್ರದ್ದು ಡಾಕ್ಯುಮೆಂಟ್ಸ್ ಏನಾದ್ರು ಬೇಕಂತಂದರೆ ಅವ್ರು ಹೋದರೆ ಅವ್ರು ಸರಿ ಮಾಡಿಸ್ತಾರೆ. ಬಟ್ ನಮ್ಮದಕ್ಕೆ ಅಂದರೆ ನಮ್ಮ ಮನೆಯವ್ರು ಬರಲೇಬೇಕಲ್ವ, 3 ಗಂಟೆ ಹಾಕಿರ್ತಾರಲ್ವ, ನಮ್ಮ ಜೊತೆ ಬರಲೇಬೇಕಲ್ವ ಏನೋ ಒಂದು ಡಾಕ್ಯುಮೆಂಟ್ಸಿಗಾದ್ರೂ. ಸೊ ಅದು ಅವ್ರು ಇರಲೇಬೇಕು. ಈಗ ಒಬ್ರು ಹೋಗಿ ಒಬ್ರು ಇರೋದಕ್ಕಾಗಲ್ಲ. ಅಕಸ್ಮಾತ್ ಅಲ್ಲಿ ಇವಾಗ ಒಬ್ಬರೇ ಅಂತ ನಾವು ಅಂದ್ಕೊಂಡು ಹೋಗಿರ್ತೀವಿ, ಅಲ್ಲೋಗಿ ನಿಮ್ಮ ಹಸ್ಬೆಂಡ್ ಎಲ್ಲಿ ಅಂತ ಕರೆದಾಗ ಮತ್ತೆ ಅವ್ರು ಇಲ್ಲಿಂದ ಬರೋತ್ತಿಗೆ ಸರ್ವರ್ ಸಿಗುತ್ತೆ ಹೆಂಗೆ, ಇವಾಗಿನ ಸರ್ವರ್ ಹೆಂಗೆ ಬಿಡ್ತಾರೆ ಅಂದರೆ ಆ ಸರ್ವರ್ದು ಒಂದು ತಲೆನೋವಾಗ್ಬಿಟ್ಟೈತೆ.
ಹಂಗೆ ಬಿಡ್ತಾರೆ. ಸೊ ಸರ್ವರ್ ಸಿಗುತ್ತೆ ಹಂಗೆ ಅದನ್ನು ಸಹಿತ ಹೇಳೋಕ್ಕಾಗಲ್ಲ, ಅದೊಂದು ತೊಂದರೆ. ಎಷ್ಟು ನಾವೊಂಥರ ನಾವಿವಾಗ ಅಂದ್ಕೊಳ್ತೀವಿ, ಸೊ ಆವಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋಕ್ಕೂ ಮುಂಚೆನೇ ರೇಷನ್ ಕಾರ್ಡ್ ಹೆಂಗೆಲ್ಲ ಮಾಡಿಸ್ಕೊಳ್ಬೋದಿತ್ತು, ಬಿಟ್ಟಿದ್ರು. ಬಟ್ ನಾವು ಬಿಡು ಏನಾಗಲ್ಲ, ಯಾವಾಗ ಬೇಕಾದ್ರೂ ಮಾಡಿಸ್ಕೊಳ್ಬೋದು ಅಂತ ಅಂದ್ಕೊಂಡು ಸುಮ್ಮನೆ. ಈ ಸಿದ್ದರಾಮಯ್ಯ ಅನ್ನೋರು 2000 ರೂಪಾಯಿ ಅಮೌಂಟ್ ಹಾಕ್ತೀನಿ ಅಂತ ಯಾವಾಗ ಘೋಷಣೆ ಮಾಡ್ಯಾರ, ರೇಷನ್ ಕಾರ್ಡಿಂದ ಎಷ್ಟು ಪ್ರಾಬ್ಲಮ್ ಆಗೈತೆ ಅಂದರೆ ಅಷ್ಟು ಪ್ರಾಬ್ಲಮ್ ಆಗೈತೆ. ನಾನು ಕೇಳ್ಕೊಳ್ಳೋದೇನು ಅಂದರೆ, ಆಯ್ತು ಇವಾಗ ಡಿಲೀಟಿಂಗ್ ಬಿಟ್ಟಾರಲ್ವ, ಡಿಲೀಟಿಂಗ್ ಬಿಟ್ಟು ಅಪ್ರೂವಲ್ ಆಗಿ ಮತ್ತು ಹೊಸ ಕಾರ್ಡಿಗೆ ಅರ್ಜಿ ಹಾಕೋದಕ್ಕೆ ಬಿಟ್ಟಾಗ ಅವ್ರೊಂದು ಮೆನ್ಷನ್ ಮಾಡಬೇಕು ಏನಂತ, ಇವಾಗ ಏನು ಹೊಸ ಕಾರ್ಡಿಗೆ ಅರ್ಜಿ ಹಾಕ್ತೀರಾ ಅವ್ರಿಗೆ ಯಾವುದೇ ರೀತಿ 2000 ರೂಪಾಯಿ ಅಮೌಂಟ್ ಏನು ಹಾಕ್ತೀವಂತ ಘೋಷಣೆ ಮಾಡಿ ಹಾಕ್ತಿದಾರಲ್ವ, ಸೊ ಆ ಅಮೌಂಟಿಗೆ ಯಾವುದೇ ರೀತಿ ಅರ್ಹರಲ್ಲ ರೇಷನ್ನು, ಆಸ್ಪತ್ರೆಗೆ ಈ ಥರಕ್ಕೆ ಅವರು ಅರ್ಹರ ಅಂತಂದೇಳಿ ಅವ್ರು ಅದ್ರಾಗೊಂದು ಪ್ರಿಂಟೌಟ್ ಕೊಟ್ಟುಬಿಟ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಹೊಸ ಕಾರ್ಡಿಗೆ ಅರ್ಜಿ ಹಾಕಿದರೆ ಎಲ್ಲಿ 2000 ಗೃಹಲಕ್ಷ್ಮಿಗೆ ಅರ್ಜಿ ಹಾಕ್ತಾರೆ ಅಂತಂದೇಳಿ ಅದೊಂದು ಭಯ. ದಯವಿಟ್ಟು ಈಗ ಹೊಸ ಕಾರ್ಡಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಆನ್ಲೈನಲ್ಲಿ ಬಿಟ್ಟು ಸರ್ವರ್ ಬಿಟ್ಟಾಗ ನೀವು ಅದರಲ್ಲಿ ಮೆನ್ಷನ್ ಮಾಡಿ, ಈ ಹೊಸ ಕಾರ್ಡ್ ಏನು ಅರ್ಜಿ ಹಾಕ್ತೀರ ಇದು ಗೃಹಲಕ್ಷ್ಮಿಗೆ ಯಾವುದೇ ರೀತಿ ಸಂಬಂಧಪಟ್ಟಿರಲ್ಲ ಅಂತ ನೀವೊಂದು ಪ್ರಿಂಟೌಟ್ ಕೊಟ್ಬಿಟ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ನಿಮಗೆ. ಏನು ಜೊತೆಗೆ ಅಕ್ಕಿ ಎಷ್ಟು ಕೊಡ್ತೀರ ಅದು ಸಪ್ರೇಟ್ ಆದಮೇಲೆ ಆ ಅಕ್ಕಿ ಇದ್ರಲ್ಲಿ ಕೊಡ್ತೀರ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ನಾನು ಇದನ್ನು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೀನಿ, ನೀವು 2000 ಹಾಕೋದು ಹಂಗಿರಲಿ, ನಮಗೆ ಎಷ್ಟು ತೊಂದರೆ ಆಗಿದೆ ಗೊತ್ತಾ, ನೀವು ಕೂಡ 2000 ಬೇಡ, ನೀವೇನು ನನ್ನ ಜೀವನ ಅದೇನು ಹೇಳ್ತಾರೆ, ನಾವು ಸಾಯೋ ತನಕ ನೀವೇನು ಕೊಡಲ್ಲ, ಏನೋ 5 ವರ್ಷ ಅಧಿಕಾರದಲ್ಲಿದ್ದಾಗ ಕೊಟ್ಟೋಗ್ತೀರ ಅಷ್ಟೇ, ನೀವು 5 ವರ್ಷ ಕೊಡೋದನ್ನ ಕೂತ್ಕೊಂಡು ತಿನ್ನೋಕ್ಕಾಗ್ತದ? ಇಲ್ಲ, ನಾವು ದುಡ್ಕೊಂಡು ನಾವೇ ತಿನ್ನಬೇಕು. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಈ ಥರನಾರು ಒಂದು ರೂಲ್ಸ್ ಮಾಡಿ, ಅದನ್ನು ಬಿಟ್ಟು ಯಾಕೆ ಸುಮ್ಮನೆ. ಸೊ ದಯವಿಟ್ಟು ಈ ಥರ ಒಂದು ರೂಲ್ಸ್ ಮಾಡಿ ಬಿಡಿ ಅಂತ ಕೇಳ್ತೀವಿ. ನೀವು ಹಾಕೋ 2000 ಬೇಡ, ಅಕ್ಕಿ ದುಡ್ಡು ಬೇಡ, ಏನೂ ಬೇಡ.
GK book ಕಟ್ಟೈತೆ GK.
GK ಇವತ್ತು ಪೀರಿಯಡ್ ಇಲ್ವಲ್ಲ,
ಮ್ಯಾಮ್ ಬಂದದು.
ಬೇರೆ ಏನು ಹೋಮ್ವರ್ಕ್ ಕೊಟ್ಟವ್ರ ಅದನ್ನು ಬರೆಯೋಗೋಗಿ.
GK ಯಾವಾಗ ಬರೀ ಆಮೇಲೆ.
ಹಾಂ, ಆಮೇಲೆ ಬರೆಯುವಂತೆ.
ಅದೇ ಅನಿತವ್ರ ಅಮ್ಮ ಹೇಳ್ತು, ನನಗೆ ಬೈತೈತೆ, ಹೋಗಲಿ ಇಳಿಸ್ಕೊಂಬ ಅನಿತ ಇಳಿಸ್ಕೊಂಡು ಅಂತ ಹೇಳ್ತು. ಆಮೇಲೆ ಬದ್ದಾದ್ಮೇಲೆ ಇಳಿಸ್ಕೊಂಡು ಹೋಗ್ತೀನಿ.
ಹ್ಞೂ ಆಯ್ತು, ಹಾಂ ಆಯ್ತು, ಹೋಗಪ್ಪಾಜಿ.
ಇಳಿಸ್ಕೊಡ್ಬೇಕು. ನಿನ್ನೆ ಸಿಗುತ್ತಾನೆ.
ಸೊ ಇಷ್ಟೆಲ್ಲ ರಿಸ್ಕ್ ಮಾಡ್ತಾರೆ, ನಮಗಂತೂ ಬೇಜಾರಂದರೆ ಬೇಜಾರಾಗ್ಬಿಟ್ಟೈತಿ. ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿರಬೇಕು, ಒಂದು ಸ್ಪೆಲ್ಲಿಂಗ್ ತಪ್ಪಿಲ್ಲ. ಈಗ ನಮ್ದು ಹೆಂಗಾಯ್ತಂದರೆ, ಡಿಲಿವರಿಗೆ ಹೋದಾಗ ನಮ್ಮ ಪಾಪದು ಡಿಸ್ಚಾರ್ಜ್ ಫಸ್ಟ್ಗೆ ಅಡ್ಮಿಷನ್ ಅದು ನಾವು ಆಗಬೇಕಾದ್ರೆ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಬೇಕಾದ್ರೆ ನಮ್ಮ ತಂದೆ ತಾಯಿನ ಏನು ಹೆಸರು ಏನು ಅಂತ ಕೇಳಿದರೆ, ನಮ್ಮ ತಂದೆ ತಾಯಿ ಏನಂತ ಹೇಳಿದರೆ ಪಲ್ಲವಿ ಹರೀಶ್. ಪಲ್ಲವಿ ನನ್ನ ಮಗಳ ಹೆಸರು, ಗಂಡನ ಹೆಸರು ಹರೀಶ್ ಅಷ್ಟೇ. ಇನ್ಸೆಲ್ಲ ಎಲ್ಲ ಹೇಳ್ಕೊಂತ ಕೂತ್ಕೊಳ್ಳೋಕ್ಕಾಗುತ್ತೇನ್ರಿ? ಇಲ್ಲ. ಡಿಸ್ಚಾರ್ಜ್ ಕಾರ್ಡಲ್ಲಿ ನಾವು ಅಡ್ಮಿಟ್ ಆಗ್ಬೇಕಾದ್ರೆ ಏನು ಕೊಟ್ಟಿದ್ವಿ, ಡಿಸ್ಚಾರ್ಜ್ ಕಾರ್ಡಲ್ಲಿ ಅದೇ ಬಂದಿರುತ್ತಲ್ವ, ಹರೀಶ್ ಪಲ್ಲವಿ ಅಂತ ಬಂದಿದೆ, ವೈಫು ಪಲ್ಲವಿ ವೈಫ್ ಆಫ್ ಹರೀಶ್ ಅಂತ ಇಷ್ಟು ರಿಸಲ್ಟ್ ಎಂಥದ್ದು ಅಡ್ರೆಸ್ ಬಂದಿದೆ ನಮ್ಮದು. ಸೊ ಬರ್ತ್ ಸರ್ಟಿಫಿಕೇಟಲ್ಲಿ ಹರೀಶು ಪಲ್ಲವಿ ಮತ್ತು ಹುಟ್ಟಿದ ಮಗು ಹೆಸ್ರು ಹೇಳಿದರೆ ಮಗು ಹೆಸರು, ಇಲ್ಲ ನಾವು ಹೆಸ್ರು ಇಟ್ಟಿಲ್ಲ ಅಂದರೆ ಹಂಗೆ ಖಾಲಿ ಬಿಟ್ಟು ಜಾಗ ಕೊಟ್ಟು. ಈ ಆಧಾರ ಕಾರ್ಡ್ ಮಾಡೋರು ಇದ್ರಲ್ಲಿ ಒಂಥರ ಐತೆ, ಆಧಾರ ಕಾರ್ಡಲ್ಲಿ ಒಂಥರ ಐತೆ, ಬರೀ ಅವರು ಅವ್ರ ಮಿಸ್ಟೇಕ್ ತಂದ್ಬಿಟ್ಟು ನಮ್ಮ ಮೇಲೆ ಹಾಕ್ಬಿಟ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಬೇರೆ ಏನೋ ಬರ್ತವ್ರೆ.
ಹೆರಿಗೆ ನೋವಲ್ಲಿ ಇವ್ರು ಏನು ತಪ್ಪು ಬರ್ದವ್ರ ಸರಿ ಬರ್ದವ್ರ ಅಂತ ನಾವು ನೋಡ್ಕೊಂತ ಕುತ್ಕೊಳಕ್ಕಾಗ್ತದ? ನಮಗೆ ಹೆರಿಗೆ ನೋವು ಬಂದಿರುತ್ತಲ್ವ, ಆಪ್ರೇಷನ್ ಆದ್ರು ಮಾಡಲಿಲ್ಲ, ನಾರ್ಮಲ್ ಆದ್ರು ಯಾವ್ದಾರು ಒಂದು ಡೆಲಿವರಿ ಆದರೆ ಸಾಕಾಗೈತೆ, ತಾಯಿ ಮಗು ಚೆನ್ನಾಗಿದ್ರೆ ಸಾಕು ಅನ್ನೋ ಮೆಂಟಾಲಿಟಿ ಆ ಕ್ಷಣಕ್ಕೆ ನಮಗೆ ಹಂಗಿರುತ್ತೆ.
ನೋಡಿ, ಯಾರೋ ಊರಲ್ಲಿ ಕೂತು ನನಗೆ ಗೊತ್ತ.
ಸೊ ಆ ಟೈಮಲ್ಲಿ ಆ ಟೈಮಲ್ಲಿ ನಮಗೆ ಡಿಲಿವರಿ ಆದರೆ ಸಾಕು, ತಾಯಿ ಮಗು ಆರೋಗ್ಯವಾಗಿದ್ದರೆ ಸಾಕು, ಇಷ್ಟೇ.
ಅಮ್ಮ, ದೇವ್ರ ಚೆನ್ನಾಗಿ ಗೊತ್ತ.
ಎಲ್ಲ ಪ್ರತಿಯೊಂದು ಮನೇಲೂ ಇಷ್ಟೇ ಮೈಂಡ್ ಸೆಟ್ ಇರುತ್ತೆ. ಅಲ್ಲಿ ಅವ್ರು ಇನ್ಸಿಲ್ ಹಾಕ್ಯವ್ರೆ ಇಲ್ವಾ, ಏನಂತ ಹೆಸರು ಬರ್ದಾರೆ, ಅದ್ರ ಕಡೆಗೆ ಯಾರೂ ಗಮನ ಕೊಡಲ್ಲ. ನಿಜ ಇವತ್ತು ನಾನು ನಗರಸಭೆಗೆ ಹೋಗಿದ್ದೆ ನನ್ನ ಮಗಳದ್ದು ಬರ್ತ್ ಸರ್ಟಿಫಿಕೇಟ್ ತರೋದಕ್ಕೆ. ನಿಜ ಎಷ್ಟು ಜನ ಎಷ್ಟು ಪ್ರಾಬ್ಲಮ್ ತಂದಿದ್ದಾರೆ ಅಂದರೆ, ದಯವಿಟ್ಟು ಏನು ಡಾಕ್ಯುಮೆಂಟ್ಸ್ ಇದು ಆನ್ಲೈನ್ ಅಂತ ಏನು ಬಂದೈತೋ ಅರ್ಧ ತಲೆ ಕೆಟ್ಟು ಹುಚ್ಚಿಡಿಸ್ತೈತೆ.
ಏ ತಡಿ, ನಾನು ನೋಡ್ತೀನಿ, ನಾನು
ಈ ತಿಳಿದಂಥವ್ರು ಒಂದು ಸ್ವಲ್ಪ ಆದರೆ ಪರವಾಗಿಲ್ಲ, ಅಲ್ಲಿ ಇಲ್ಲಿ ಓಡಾಡಿ ಮಾಡಿಸ್ತಾರೆ.
ಅದಾತ ಬರ್ಕೊಂಡಿಲ್ಲ.
ಪಾಪ ಏನು ಗೊತ್ತಿಲ್ಲದಿರೋಂತಹ ಅಮಾಯಕರು ಅದನ್ನು ಮಾಡ್ಸೋಕೆ ಬಂದಾಗ ಅವ್ರ ಪರದಾಟ ಐತಲ್ಲ, ನಿಜ ಯಾರಿಗೂ ಬೇಡ ಪರದಾಟ, ಹಂಗೆ ಮಾಡಿಸ್ತಾರೆ.
ಅದಾ ನಮ್ಮ ಮಾಮ ರಜಾ. ಅದೇ ಬರ್ಕೊಂಡಿಲ್ಲ.
ಸೊ ಇವರು ಅದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ. ಸೊ ಆಧಾರ ಕಾರ್ಡ್ ಮಾಡೋರು ಅಡ್ರೆಸ್ ಚೆನ್ನಾಗಿರ್ಬೇಕು ಅಂತಾರೆ. ಈಗ ಆಧಾರ ಕಾರ್ಡ್ ತಗೊಂಡು ರೇಷನ್ ಕಾರ್ಡಿಗೆ ಹೋದ್ರೆ ಇದ್ರಾಗ ಒಂಥರ ಐತೆ, ಇದ್ರಾಗ ಎಷ್ಟು ಜೀವ ಇಂಟಿ ಎಷ್ಟು ತಲೆ ತಿಂತಾರೆ ಅಂದರೆ, ನನಗೆ ಈ ರೇಷನ್ ಕಾರ್ಡಿಗೋಸ್ಕರ ಎಷ್ಟು ಓಡಾಡಿದ್ದೀನಿ ಅಂದರೆ, ಈ ಯಪ್ಪ ಈ ಜೀವನ ರೇಷನ್ ಕಾರ್ಡ್ ಇಲ್ಲದ್ರೆ ನಡೆಯೋದೇ ಇಲ್ವೇನೋ ಅನ್ನೋವಷ್ಟು ಬೇಜಾರಾಗೈತೆ. ಅದು ಏನಕ್ಕೆ ಬೇಕು ನನಗೆ ಅನ್ನೋವಷ್ಟು ಬೇಜಾರಾಗಿ ಎಲ್ಲ ತಲೆ ಕೆಟ್ಟು ಎಲ್ಲ ಒಗಾಶಿ ಬಿಡೋಣ, ಈ ಜೀವನನೇ ಬೇಡ ಅನ್ನೋವಷ್ಟು ಬೇಜಾರಾಗ್ಬಿಟ್ಟೈತೆ.
ಮತ್ತೆ ನಾನು ಫೋನ್ ಕೊಟ್ಟರೆ
ಹಂಗೆ ಮಾಡ್ತಾರೆ. ಈ ನನಗೆ Siddaramaiah ಮೇಲೆ ಅಷ್ಟು ಕೋಪ ಬರ್ತಿಲ್ಲ ಯಪ್ಪ.
HAPPY happy.
2000 ಹಾಕೋದು ಹಾಕ್ಲಿ, ನಾನು ಹೇಳಿಲ್ವ ರೇಷನ್ ಕಾರ್ಡಲ್ಲ ಆ ಥರ ಅಂತ ಕೊಟ್ಬಿಟ್ರೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ.
ನನಗೂ ಗೊತ್ತಿಲ್ಲ.
ಈಗ 2000 ರೂಪಾಯಿ ಬೇಕೇ ಬೇಕು ಅನ್ನೋರು ರೇಷನ್ ಕಾರ್ಡು ಅವ್ರು ಬಿಡೋ ತನಕ ಕಾಯಲಿ.
ಏಯ್, ಐತೆ ನಂದು.
2000 ರೂಪಾಯಿ ಬೇಡ ನಮಗೆ, ರೇಷನ್ ಕಾರ್ಡ್ ಕೊಟ್ಟರೆ ಸಾಕು ಅನ್ನೋರು ಅವಶ್ಯಕತೆ ಇರೋರು ಇಸ್ಕೊಳ್ತಾರೆ.
ಅಲ್ಲೋಡು, APPY ಹ್ಯಾಪಿನ ಬರ್ಕೊಂಡು ಕೊಡ್ತೀನಿ ಅಲ್ಲೋಡು.
ಇವ್ರಿಗೆ ಅಷ್ಟು ಬುದ್ಧಿ ಇಲ್ವಾ? ಅಧಿಕಾರ ಮಾಡ್ತಾರೆ, CM ಆಗವ್ರೆ, ಅಷ್ಟು ಗೊತ್ತಾಗಲ್ವ? ಹಿಂಗೊಂದು ಆದೇಶ ಹೊರಡಿಸಿದ್ರೆ ಮುಗ್ದೇ ಹೋಯ್ತು. ಇದೇನು ಹೊಸ ಕಾರ್ಡ್ ಮಾಡಿಸ್ತೀರ ಅವ್ರಿಗೆ ಯಾವುದೇ ರೀತಿ ಗೃಹಲಕ್ಷ್ಮಿದು ಅರ್ಹತೆ ಇರಲ್ಲ ಅಂತಂದೇಳಿ ಒಂದು ಪ್ರಿಂಟೌಟಲ್ಲಿ ಕೊಟ್ಟುಬಿಟ್ರೆ, ಅದಕ್ಕೊಂದು ಪ್ರಿಂಟ್ ಮಾಡಿ ಅದು ಕಾರ್ಡ್ ಕೊಡ್ಬೇಕಾದ್ರೆ ಕೊಟ್ಟುಬಿಟ್ರೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ.
ನಾವು ಬಂತು ಅದೇ ಹ್ಯಾಪಿ ಕೊಡ್ತೀನಿ ಬಿಡು. HAPPY happy.
ಅದನ್ನ ಇವ್ರು ಯಾಕೆ ತಲೆ ಓಡಿಸ್ತಿಲ್ವೋ ಏನು ಅವ್ರಿಗೆ ಗೊತ್ತು. ಅಧಿಕಾರ ಮಾಡೋದು ಹಾಳಾಗೋಗ್ಲಿ, ಹಳ್ಳಿ ಜನನಂತೂ ಜೀವ ಹಿಂಡ್ತಾರೆ, ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತ. ಯಾವನಿಗೆ ಬೇಕು ಈ ಜೀವನ ಅನ್ನೋವಷ್ಟು.
ಹಾಕೊಡ್ತೀನಿ.
ಬಿಡಿ, ಎಷ್ಟು ಮಾತಾಡಿರೋ ಅಷ್ಟೇ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಬರ್ರಿ ಮುಂದಕ್ಕೆ ಏನು ನಡೆಯುತ್ತೆ ನೋಡೋಣ.